ಹಾಂ ಚಿನ್ನ, 2 ಕೆಜಿನಾ? ಸರಿ ಚಿನ್ನ, ಈಗ ಬರ್ತಾ ತಗೊಂಬರ್ತೀನಿ. ಅಯ್ಯೋ, ಮನೆಗೆ ಬರೋಣ ಅಂತಂದ್ರೆ ಇಲ್ಲಿ ಯಾವನೋ ಬಂದ. ಹ್ಞೂ, ಕೊಡಪ್ಪ. ಇರು ಚಿನ್ನ, ಮಾಡ್ತೀನಿ. ಹಿಂಗೆ ತಂದ್ರೆ ಆಗಲ್ಲ ಇದು. ಇವೆಲ್ಲ ಫಿಲ್ ಮಾಡ್ಕೊ ಬರ್ಬೇಕು. ಏನು ಫಿಲ್ಲೇ ಮಾಡಿಲ್ವಲ್ಲ, ಹಂಗೆ ಬಂದಿದ್ದೀರಾ? ತಾಳಿ, ಇದನ್ನ ಫಿಲ್ ಮಾಡ್ಕೊಂಡು ಸೋಮವಾರ ಒಟ್ಟಿಗೆ ಬನ್ನಿ. ಇದಕ್ಕೆ Aadhaar card, PAN card, ration card, light bill, gas bill, identity card, A to Z ಎಲ್ಲ ಕಾರ್ಡು ತಗೊಂಡು ಮಂಡೇ ಬಂದ್ಬಿಡ್ರಿ. ತಗೊಳ್ಳಿ, ಇವತ್ತಾಗಲ್ಲ ಕೆಲಸ. ಇದು ಆಧಾರ್ಗೆ ಫೋನ್ ನಂಬರ್ ಲಿಂಕ್ ಆಗಿಲ್ಲ, ತಗೊಳ್ಳಿ. ಇದು Aadhaar card, PAN card link ಆಗಿಲ್ಲ, ಲಿಂಕ್ ಮಾಡಿಸ್ಕೊಂಡು ಮಂಡೇ ಬಂದ್ಬಿಡಿ. ನಿಮ್ಗೊಂದ್ಸಲ ಹೇಳ್ಬೇಕಾ? ಹೇಳದ್ನಲ್ರಿ, ಸರ್ವರ್ ಇಲ್ಲ, ಮಂಡೇ ಬನ್ನಿ. ಲಂಚ್ ಟೈಮು 3 ಗಂಟೆಗೆ ಬನ್ನಿ. ಕ್ಲೋಸಿಂಗ್ ಟೈಮು ಮಂಡೇ ಬನ್ನಿ. ಇಂಟರ್ನೆಟ್ ಇಲ್ಲ, ಸರ್ವರ್ ಇಲ್ಲ, ಇವಾಗ ಮೀಟಿಂಗ್ ಇದೆ, ಬೆಳಗ್ಗೆ 10 ಗಂಟೆಗೆ ಬನ್ನಿ. 10 ಗಂಟೆಗೆ ಬಂದಿದ್ದೀರಲ್ರಿ, ಈಗ ಆಫೀಸ್ ತೆಗೆದಿದ್ದೀವಿ, ಒಂದು ಅರ್ಧ ಗಂಟೆ ಬಿಟ್ಕೊ ಬನ್ನಿ. ರೇ, ನನಗೆ ತಲೆ ಕಟ್ಟಾಗದ, ಮಂಡೇ ಬನ್ನಿ. ಡೋರ್ ಹತ್ರ ನಮ್ಮ ಹುಡುಗ ಅವನೇ, ಒಸಿ ನೋಡ್ಕೊ ಬನ್ನಿ. ಸರ್, ಮಂಡೇ ಬನ್ನಿ ಸರ್. ಸರ್, ತಲೆನೋವು, ಮಂಡೇ ಬನ್ನಿ ಸರ್. ಸರ್, ನನ್ನ ಹೆಂಡತಿಗೆ ಆಪ್ರೇಷನ್, ಮಂಡೇ ಬನ್ನಿ ಸರ್. ಮಂಡೇ ಬನ್ನಿ. ಹಲೋ, ಮಂಡೇ ಬನ್ನಿ, ಮಂಡೇ. ಚಿನ್ನ, ಹೇಳು ಚಿನ್ನ, ಹೇಳು ಚಿನ್ನ. ಅದು ಅಯ್ಯೋ, ಇಲ್ಲಿ ತಲೆ ತಿಂತಾರೆ ಚಿನ್ನ. ಹಾಂ, ಆಯ್ತು ಚಿನ್ನ. ಹಾಂ, ಬರ್ತಾ ಇದ್ದೀನಿ, ಈಗ ಹೊರಟಿದ್ದೀನಿ. ಹಾಂ, ಹೋಗೋಣ ಹೋಗೋಣ. ಹಾಂ, ಶಾಪಿಂಗ್ ತಾನೆ? ಹಾಂ, ಹೋಗೋಣ. ಹ್ಞೂ, ಮಂಡೇ ಬನ್ನಿ.